ಹಾಯ್ ಎಲ್ರಿಗೂ ನಮಸ್ಕಾರ, welcome back to Pari YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸಂಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಬೆಂಗಳೂರಿಂದ ನಮ್ಮ ಮನೆಯವರಣ್ಣ ಅದಕ್ಕೆ ಎಲ್ಲ ಊರಿಗೆ ಬರ್ತಾ ಇದ್ರು. ಅದಕ್ಕೋಸ್ಕರ ನನ್ನ ಮಗ ಬೆಳಗ್ಗೆನೇ ಎದ್ದು ವೆಯ್ಟ್ ಮಾಡ್ತಾ ಇದ್ದಾನೆ.
ಇದ್ದಾಗಂತೂ ಎಂಟೂವರೆ ಆದರೆ ಎದ್ದೇಳಲ್ಲ. ಇವತ್ತು ಐದು ಗಂಟೆಗೆ ಎದ್ದು ಕೂತಿದ್ದಾನೆ ಆಚೆನೆ. ಅವನಿಗೆ ಅವ್ರ ದೊಡ್ಡಪ್ಪ ಅಂದರೆ ಸ್ವಲ್ಪ ಲವ್ ಜಾಸ್ತಿ, ಅದಕ್ಕೆ ಕೂತಿದ್ದಾನೆ ಆಚೆ. ಅಲ್ಲಿ ಇಷ್ಟೊತ್ತನಕ ಇಲ್ಲ ಕೂತಿದ್ದೆ ಬಾಗ್ಲಲ್ಲೇ. ಗೋಕುಲ್ ಮಕ್ಕಳೇ ಸುಮ್ಮನೆ ಸುಮ್ಮನೆ ಮಲ್ಕೊಂಡಿದ್ದಾನೆ. ಈಗ ಮಲಗಿಸಿದ್ದೀನಿ ನಾನು.
ಟಿಫನ್ ಎಲ್ಲ ಮುಗಿಸ್ಕೊಂಡು ಈಗ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ಕೂಡ ಐಬ್ರೋಸ್ ಮಾಡಿಸ್ಬೇಕಾಗಿತ್ತು ಆ್ಯಂಡ್ ಹಾಗೆ ಸ್ವಲ್ಪ ಶಾಪಿಂಗ್ ಇತ್ತು. ಈಗ ಮನೇಲಿ ಸದ್ಯಕ್ಕೆ ಏನು ಕೆಲಸ ಇರಲಿಲ್ಲ. ಒಂದು ಟೆನ್ ಓ ಕ್ಲಾಕ್ ಅಷ್ಟರಲ್ಲೆಲ್ಲ ಹೋದ್ವಿ. ನಮ್ಮ ಅಕ್ಕವ್ರು ಬಂದಾಗ ಒಂಬತ್ತು ಗಂಟೆ ಆಗಿತ್ತು. ಇನ್ನು ತಿಂಡಿ ಎಲ್ಲ ತಿನ್ಕೊಂಡು ಹೊರಡೋಷ್ಟರಲ್ಲಿ ಹತ್ತು ಗಂಟೆ ಆಯಿತು. ನಮಗೇನು ಮೇನ್ ರೋಡ್ ತುಂಬ ದೂರ ಇಲ್ಲ, ಒಂದು ಟೆನ್ ಮಿನಿಟ್ಸ್ ಅಷ್ಟೇ ವಾಕಬಲ್ ಡಿಸ್ಟೆನ್ಸು. ಹಾಗಾಗಿ ಹೋಗ್ತಾ ಇದ್ದೀವಿ. ನಾನು ನನ್ನ ತಂಗಿನೂ ಕೂಡ ಕರ್ಕೊಂಡು ಹೋಗಬೇಕು, ಅದರಿಂದ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ತಂಗಿ ಮೀನ್ಸ್ ನಮ್ಮ ಐದು ನನ್ನ ಹೆಂಡತಿ. ಸೊ ಅವ್ರ ಮನೆಗೆ ಹೋಗಿ ಅವಳನ್ನು ಕರ್ಕೊಂಡು ಎರಡು ಪಿಳ್ಳೆಗಳನ್ನು ಹೊರಡಿಸ್ಕೊಂಡು ಹೋಗಬೇಕು. ಅವಳು ಕೂಡ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಮಕ್ಕಳಿಗೆ ಬಟ್ಟೆ ತೆಗಿಬೇಕಿತ್ತು ಹಬ್ಬಕ್ಕೆ ಅಂತ ಹೇಳ್ತಾ ಇದ್ಲು. ಸೊ ಅದರಿಂದ ಮೂರು ಜನನೂ ಹೊರಟಿದ್ದೀವಿ. ಇನ್ನು ಐಬ್ರೋಸ್ ಮಾಡಿಸ್ಕೊಳ್ಳೋಣ ಅಂತ ಹೋದೆ, ಅಲ್ಲಿ ಸಿಕ್ಕಾಪಟ್ಟೆ ಕಸ್ಟಮರ್ ಇದ್ರು. ಅದರಿಂದ ಮತ್ತೀಗ ಆ ಗ್ಯಾಪಲ್ಲಿ ಹೋಗಿ ಬಟ್ಟೆನಾದ್ರೂ ಶಾಪಿಂಗ್ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಆ್ಯಂಡ್ ನಮ್ಮೂರಲ್ಲಂತೂ ಇವತ್ತು ಫುಲ್ ಜಿಗಿ ಜಿಗಿ ಅಂತ ಇತ್ತು. ಯಾವುದಾದ್ರೂ ಹಬ್ಬ ಜಾತ್ರೆ ಈ ಟೈಮಲ್ಲಿ ಅಷ್ಟೇ ನಮ್ಮೂರು ಸ್ವಲ್ಪ ಜಿಗಿ ಜಿಗಿ ಅಂತಿರುತ್ತೆ. ಬಾಕಿ ಅಂತೆ ಅಂತೂ ಒಬ್ರು ಇರೋದಿಲ್ಲ ಜನ. ಅಂದ್ರೆ ಸುತ್ತಮುತ್ತ ಹಳ್ಳಿಗೆಲ್ಲ ನಮ್ಮೂರೇ ಹೋಬಳಿ, ಹಾಗಾಗಿ ಸ್ವಲ್ಪ ಹಬ್ಬಗಳಲ್ಲಿ ಇನ್ನ ಮದ್ವೆ ಸೀಸನ್ ಎಲ್ಲ ಸ್ವಲ್ಪ ಜಿಗಿ ಜಿಗಿ ಅಂತ ಇರುತ್ತೆ. ಆ್ಯಂಡ್ ಹಾಗೆ ಈಗ ಬಟ್ಟೆ ಅಂಗಡಿಗೆ ಹೋಗಿದ್ದೀವಿ. ರೆಗ್ಯುಲರ್ ಆಗಿ ನಾವು ಬಟ್ಟೆ ಪರ್ಚೇಸ್ ಮಾಡೋದಿಲ್ಲೇನೆ ಮಕ್ಕಳಿಗೆ. ಆ್ಯಂಡ್ ಹಾಗೆ ನಾವು ಆದ್ರೂ ಅಷ್ಟೇನೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ರೆಗ್ಯುಲರ್ ಶಾಪ್ ಇದು ನಮಗೆ. ಹಬ್ಬದ ಸೀಸನ್ ಆಗಿರೋದ್ರಿಂದ ಇಲ್ಲೂ ಕೂಡ ರಶ್ ಇತ್ತು. ಸೊ ಇನ್ನೇನು ವೇಟ್ ಮಾಡೋಕ್ಕಲ್ಲ, ವೆಯ್ಟ್ ಮಾಡ್ತಾ ಇದ್ವಿ.
ಅವತ್ತು ರೂಪ ಕೊಡ್ತಿದ್ವಿ ಇಲ್ಲ. ಡಿಂಪು ಇದು ಕೊಡು, ಇದೇ ಜಾಸ್ತಿ.
ಏಳ್ನೂರ. ಯಾಕ್ ಡಿಂಪು? ಅದಕ್ಕೆ ನೀನ್ ಎಲ್ಗೂ ಬರ್ಬೇಡ ಅಂತ ಹೇಳೋದು ನೋಡು.
ಬಿಡೆ ಪಾಪ, ಯಾಕೆ ಹೊಡಿತ್ಯಾ?
ಅವಳೇನಾದ್ರೂ ಮಾಡ್ಕೊಂಡ್ಲಿ, ನಿಂಗೆ ಏನು ಕೊಡ್ಸಿಲ್ಲ ಈಗ ಬಾಯಿ ಮುಚ್ಚಿಲ್ಲ ಅಂದ್ರೆ.
ನೋಡಲ್ಲಿ ಎಲ್ಲ ಟ್ರಾಫಿಕ್ ಆಗಿರೋದು. ಬಾ ಸುಮ್ನೆ ಭುವಿ.
ಇನ್ನು ಅವರಿಬ್ಬರನ್ನ ಬಟ್ಟೆ ಅಂಗಡಿಲೇ ಬಿಟ್ಟು ನಾನು ಎಗೇನ್ ಪಾರ್ಲರ್ಗೆ ಹೋದೆ. ಐಬ್ರೋಸ್ ಮಾಡಿಸ್ಕೊಂಡು ಇನ್ನು ರಿಟರ್ನ್ ಹೋದ್ವಿ.
ಹೆಂಗಾಗಿದೆ ಎಲ್ಲ ಅರ್ಜೆಂಟ್ ಅರ್ಜೆಂಟಿಗೆ ಧರ್ಮಸ್ಥಳಕ್ಕೆ ಹೊರಟಿದೀವಿ. ಇನ್ನೊಂದು ಟವಲ್ ಇತ್ತಲ್ಲ ಅಕ್ಕ, ನೀನು ಪೂಜೆ ಮಾಡ್ತೀಯಾ? ನಾನು ಸ್ನಾನ ಮಾಡ್ತೀನಿ. ಹಾಂ, ಗಾಡಿ ಎಲ್ಲಿ ತಂದು ನಿಲ್ಸಕ್ಕೆ ಹೇಳ್ಬೇಕಾಯ್ತು. ಒಳಗಡೆದು ದೀಪ ಹಚ್ಚಿ ಹಂಗೆ.
ಇಲ್ಲಿಂದ ನಮ್ಮ ಪ್ರಯಾಣ ಶುರುವಾಗುತ್ತೆ ಶ್ರೀ ಮಂಜುನಾಥ ಸ್ವಾಮಿಯವರ ಸನ್ನಿಧಾನದ ಕಡೆಗೆ. ಆ, ಆದಷ್ಟು ಇವತ್ತು ನೈಟೇ ದರ್ಶನ ಮಾಡೋಣ ಅಂತ ಅನ್ಕೊಂಡಿದೀವಿ. ಇನ್ನು ಆನ್ the way ಗಾಡೀಲಿ ಹೋಗ್ತಾ ಯಾವುದೇ ಮ್ಯೂಸಿಕ್ನ ಪ್ಲೇ ಮಾಡ್ದಲೆ ಮಕ್ಕಳಿಗೆ ಒಂದಿಷ್ಟು ಗಾದೆ ಒಗಟುಗಳನ್ನೆಲ್ಲ ಕೇಳ್ಕೊಂತ ಹೋದ್ವಿ. ಅದು ಒಂಥರ ಫನ್ ಆಗಿತ್ತು.
ತೆಗೊಂದು ಕಾಲ.
ಸೊಸೆಗೊಂದು ಕಾಲ.
ಅವನು ಗೊತ್ತ, ಅವನೇ ಸಖತ್ ಗಾದೆ ಬರ್ದಿರೋನು.
ಆಮೇಲೆ
ಎಷ್ಟು ಗಾದೆ ಬರ್ದಿದ್ದೆ ಚಿನ್ನಮ್ಮ ನೀನು ಅವತ್ತು?
ನೂರು.
ಅಲ್ಲ.
ಹಂಡ್ರೆಡ್.
ಹ್ಮ್.
ಅತಿ ಆಸೆ.
ಗತಿಗೇಡು.
ಹಾ, ಆಮೇಲೆ ಮರದಲ್ಲಿ ವಾಟ್ ಕೋಟೆ.
ಕೋಟೆ, ಮಾವಿನ ಮಟ್ಟೆ ಮರದಲ್ಲಿ ಕೋಟೆ. ಇದಾವ ಅವನೇ ಅವತ್ತು ಬರ್ದಿದ್ದು ನೂರು.
ಓಯ್.
ಅರಳುತ್ತೆ ಹೂವಲ್ಲ, ಬಿಸಿಲಿಗೆ ಬಾಡೋದಿಲ್ಲ. ಏನ್ ಹೇಳು? ಅರಳುತ್ತೆ ಹೂವಲ್ಲ, ಬಿಸಿಲಿಗೆ ಬಾಡೋದಿಲ್ಲ.
ಆಗುತ್ತೆ.
ಬೆಳ ಬಿಸಿಲಿಗೆ ಬಾಳ.
ಅರಳುತ್ತೆ ಆದ್ರೆ ಹೂವಲ್ಲ, ಬಿಸಿಲಿಗೆ ಬಾಡಲ್ಲ. ಕೊಳ್ಳ ಹೇಳ ನೀನು.
ಮರ.
ಒತ್ತಿ ಆಗುತ್ತೆ.
ಇಲ್ಲ.
ಸೂರ್ಯ.
ಆಕಾಶ ಆಗುತ್ತೆ.
ಚಂದ್ರ. ನಕ್ಷತ್ರ.
ನಿಂದ ಅಲ್ಲಿ ಬಿದ್ದೋಗಿರೋದ ಕಾಣಿಸ್ತೈತಿಲ್ಲ ವಿಡಿಯೋ. ಹೇಳ.
ಅಲ್ಲು.
ಅಲ್ಲ,
ಬಾಯಿ.
ಛತ್ರಿ ಅರಳುತ್ತಲ್ಲ ಓಪನ್ ಮಾಡಿದಾಗ.
ನಾನ್ ನಕ್ಷತ್ರ ಅಂತ.
ಹೇಳಿಲ್ಲ.
ಸೊ ಗಾದೆಗಳು, ಒಗಟುಗಳು ಇದೆಲ್ಲ ಕೇಳಾಗಿದ ನಂತರ ಸ್ವಲ್ಪ ಮ್ಯೂಸಿಕ್ ಹಾಕೊಂಡು ಮ್ಯೂಸಿಕ್ ಕೇಳ್ಕೊಂತ ಹೊರಟ್ವಿ. ನಮಗೆ ಬಾಣಾವರದಿಂದ ಎರಡು ರೂಟ್ ಸಿಗತ್ತೆ ಧರ್ಮಸ್ಥಳಕ್ಕೆ ಹೋಗೋಕೆ. ಒಂದು ಬೇಲೂರು ಹಳೇಬೀಡು ಮಾರ್ಗವಾಗಿ, ಇನ್ನೊಂದು ಚಿಕ್ಕಮಂಗ್ಳೂರು ರೂಟಲ್ಲಿ ಹೋಗ್ಬೋದು. ನಾವು ಈ ಸತಿ ಬೇಲೂರು ಹಳೇಬೀಡಿಂದ ಹೋಗಿ ಅಲ್ಲಿಂದ ಸಕಲೇಶ್ಪುರ ಹತ್ರ ಹೊರಟ್ವಿ. Because night ಬೇರೆ ಆಗಿರೋದ್ರಿಂದ ಘಾಟ್ ಸೆಕ್ಷನ್ ಅಲ್ಲಿ ಜರ್ನಿ ಮಾಡೋದು ಸೇಫ್ ಅಲ್ಲ ಅಂತ ಅನ್ಕೊಂಡು ಸಕಲೇಶ್ಪುರದಿಂದ ಹೋದ್ವಿ.
ನೋಡು ಇಲ್ಲಿ ನೋಡು.
ನಿಧಾನ ನಿಧಾನವಾಗಿ ಚಲಿಸಿ.
ಆಹಾ.
ನೋಡಿ ಎಷ್ಟು ಫೋಕಸ್ ಹೊಡಿತವೆ ಕ್ಯಾಮ್ರಾದಲ್ಲಿ.
ನೋಡು ನೋಡು, ಬೆಟ್ಟನೆ ಕಾಣಿಸ್ತಿಲ್ಲ.
ನೋಡಿ ಇಲ್ಲಿ ಒಬ್ಬ ಎಲ್ಲೆಲ್ಲಿಗೆ ಹೋಗ್ತಾ ಇದ್ದೆ ಮಣಿ.
ಕೆಳಗಡೆ ಅದರಿಂದನೇ ಮತ್ತೆ ಹೋಗ್ತಾ ಇರೋದು ನಾನು.
ಬ್ಲೂ ಕಲರ್ ಯಾವ್ದೋ ಹಾಕ್ಸಿದಾರಲ್ಲ ಲೈಟ್ ಇವರು. ಹ್ಮ್, white light.
ಕಾಣಿಸ್ತಿಲ್ಲ ನಿಂಗೆ ವೈಟು? ಆಫ್ ಮಾಡ್ತೀನಿ ನೋಡು. ಸಾಕಾ?
ಹ್ಮ್.
ಅದು ಹಂಗೆ ಮೆಟ್ಕ ಹೊಡೆದಂಗೆ ಕಾಣ್ತೈತೆ. ಮತ್ತೆ ಇಂಥ ಜಾಗದಲ್ಲಿ ಅದೆಲ್ಲ ಬಂದ್ರೆ ಏನು ಕಾಣಲ್ಲ ಗಾಡಿ.
ಯಾವ ಊರಿದು? ಯಾವ ಊರಪ್ಪ ಅದು?
ಚಿಕ್ಕಪ್ಪ ಏನಾರು ತಾವ.
ಪುನರ್ವಿ
ಎಲ್ಲೋದ್ರು ರೀ ಹುಡುಗರೆಲ್ಲ?
ಪಪ್ಸ್ ತಿಂತೀರಾ?
ಏಯ್ ಮೊಟ್ಟೆ ಪಪ್ಸ್ ಅಲ್ಲ,
ಫ್ರೆಂಚು.
ಇದು ಯಾವ್ದಿದು? ಬೆಳ್ತಂಗಡಿ ಕೊಕ್ಕಡ ಬೆಳ್ತಂಗಡಿ.
ಸೊ ಜರ್ನಿ ಮಾಡಿ ಮಾಡಿ ಹೊಟ್ಟೆ ಹಶ್ವಾಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಬೆಳ್ತಂಗಡಿಲಿ ನಿಲ್ಲಿಸಿದ್ವಿ. ಈಗ ಆಲ್ರೆಡಿ ಟೈಮು ಎಂಟು ಗಂಟೆ ಆಗಿದೆ. ಮೂರುವರೆಗೆ ಮನೆಗೆ ಬಿಟ್ಟಿದ್ದು ನಾವು, ಇನ್ನೂ ರೀಚ್ ಆಗಿಲ್ಲ ಧರ್ಮಸ್ಥಳಕ್ಕೆ. ಅದಕ್ಕೆ ಹೇಳೋದು ಅವ್ರಿವ್ರ ಮಾತು ಕಟ್ಕೊಂಡು ಯಾವ್ದ್ಯಾವ್ದೋ ರೂಟಲ್ಲಿ ಬರಬಾರ್ದು ಅಂತ ಹೇಳಿ.
ನನ್ನ ಮಕ್ಳಿಗೆ ಸಿರ್ಲಾಕ್ ತರಕ್ಕಂತ ಮೆಡಿಕಲ್ ಹಿಡ್ಕೊಂಡು ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಈಗ ಆಲ್ರೆಡಿ ಧರ್ಮಸ್ಥಳದಲ್ಲಿ ದರ್ಶನ ಕ್ಲೋಸ್ ಆಗಿರುತ್ತೆ. ಸೊ ಅದರಿಂದ ಸ್ವಲ್ಪ ಇಲ್ಲಿ ಬೆಳ್ತಂಗಡಿಲೇ ಸ್ಟಾಪ್ ಮಾಡ್ಕೊಂಡು ಇಲ್ಲೇ ಸ್ವಲ್ಪ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ನಿಲ್ಲಿಸ್ಕೊಂಡಿದ್ದೀವಿ. ಸಿಕ್ತು ಪಾಪುಗೆ ಸಿರ್ಲ್ಯಾಕು, ಎಲ್ಲ ಕಡೆ ಹುಡುಕಿ ಹುಡುಕಿ ಇನ್ನೂ ಮುಗ್ದೇ ಇಲ್ಲ, ನೋಡ್ತಿಲ್ಲ ಅವಳು.
ಚುರುಗುಡ್ತಿರೋ ಹೊಟ್ಟೆಗೆ ಒಂದು ಸ್ವಲ್ಪ ಲೈಟಾಗಿ ತಿಂಡಿಗಳನ್ನು ಹಾಕಿ ಸಮಾಧಾನ ಮಾಡಿಕೊಂಡು ನಾವು ಮತ್ತೆ ನಮ್ಮ ಪ್ರಯಾಣವನ್ನು ಮುಂದುವರಿಸಿದ್ವಿ. ಸೊ ಮೂರುವರೆಗೆ ಮನೆಗೆ ಬಿಟ್ಟಿದ್ದು, ಧರ್ಮಸ್ಥಳ ರೀಚ್ ಆಗೋಷ್ಟರಲ್ಲಿ ಎಂಟೂವರೆ, five hours journey. Oh my god ಅನ್ನಿಸ್ತು ನಮಗೆ. ಧರ್ಮಸ್ಥಳ ಆರ್ಚ್ ನೋಡ್ತಿದ್ದಂಗೆ ಜರ್ನಿ ಮಾಡಿರೋ ಟಯರ್ಡ್ನೆಸ್ ಎಲ್ಲ ಮಾಯ ಆಗೋಯ್ತು. ಅಷ್ಟು ಮನ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ತು. ಆ ಧರ್ಮಸ್ಥಳಕ್ಕೆ ಬರೋದು ನಮ್ಮ ಜೀವನದಲ್ಲಿ ಅದು ಒಂದು ಪಾರ್ಟ್ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷನೂ ಕೂಡ ಮಿಸ್ ಮಾಡ್ದಲೇ ಬರ್ತಾ ಇರ್ತೀವಿ. ಲಾಸ್ಟ್ ಇಯರ್ ಕನ್ಸೀವ್ ಇರೋದ್ರಿಂದ ಬರಲಿಕ್ಕಾಗಿರ್ಲಿಲ್ಲ. ಈ ವರ್ಷ ಬರ್ತಿದ್ದಂಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು.
ಐದು ನಿಮಿಷ ವಾಕ್ ಹೋದ್ರೆ ಸಾಕು ಸಾಕು. ಹೋದ್ರೆ
ಮುಡಿ ಅಂತ ತೆಗಿಯೋದು ಡೌಟೇ ಇಲ್ಲ. ಅಂಗಡಿಯವ್ರಿಗೆ ಕೇಳ್ರೆ ಹೇಳ್ತಾರೆ, ಕೇಳೋಣ ಯಾರು. ಇಲ್ಲೇ ಶಾಪ್ಗಳಿದಾವಲ್ಲ ಅವ್ರಿಗೆ.
ಇವ್ರನ್ನೇ ಕೇಳು, ಮಂಡ ತೆಗಿತೀರಲ್ಲ ಅವ್ರು ಮಂಡ ಮಂಡ.
ಮುಡಿ ಬೆಳಗ್ಗೆ ನಾನು ಹೇಳಿಲ್ವಾ?
ನಾಲ್ಕು ಗಂಟೆ ನಿಮಿಷ ಬಂದ್ಬಿಡ್ರಿ.
ಡಿಸೈಡ್ ಮಾಡ್ತಾರೆ ತಡಿ, ಬೆಳಗ್ಗೆ ಏನ್ ತಗೋಣ ಅಂತ ಅವ್ರು ಡಿಸೈಡ್ ಮಾಡ್ತಾರದು ಈಗಲೇ. ನೀನೇನ್ ಕೊಡ್ಸ್ಕೊಂತೀಯ, ನಾನೇನ್ ಕೊಡ್ಸ್ಕೊಳಣ.
ಸೊ ನಾವು ಬರುವಾಗ ಅಷ್ಟರಲ್ಲಿ ಧರ್ಮಸ್ಥಳದಲ್ಲಿ ದರ್ಶನನೂ ಕೂಡ ಕ್ಲೋಸ್ ಆಗಿತ್ತು, ಹಾಗೆ ಮುಡಿ ತೆಗ್ಸೋದು ಕೂಡ ಕ್ಲೋಸ್ ಆಗಿತ್ತು. ಈಗ ಡೈರೆಕ್ಟಾಗಿ ಊಟದ ಹಾಲ್ ಹತ್ರ ಹೊರಟ್ವಿ. ಆ ಧರ್ಮಸ್ಥಳಕ್ಕೆ ಬರೋ ಅವಸರದಲ್ಲಿ ಮಧ್ಯಾಹ್ನ ಊಟನೂ ಕೂಡ ಮಾಡಿರ್ಲಿಲ್ಲ, ಹಾಗೆ ಹೊರಟು ಬಂದಿದ್ವಿ ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡು. ಆದ್ರಿಂದ ಡೈರೆಕ್ಟ್ ಆಗಿ ಫಸ್ಟ್ ಊಟ ಮುಗಿಸ್ಕೊಳ್ಳೋಣ, ಆಮೇಲೆ ನಂತರ ರೂಮ್ಸ್ ಎಲ್ಲ ಹುಡ್ಕೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಬಂದಿದ್ದೀವಿ.
ಬಾರ ಪಾಪು ನನ್ ಜೊತೆ, ಬೇಗ ಬಾ. ಆನೆ ಇರುತ್ತೆ ನೋಡೋಣ. ಬೋನನ್ ತೋರ್ಸೋದ್ ಬೇಡ, ಆನೆ ಬೋನಂಗ್ ಆನೆ ತೋರ್ಸೋದ್ ಬೇಡ, ಬಾರೋ. ಅಲ್ಲ ಬೆಳಗ್ಗೆ ಕ್ಯೂಬ್ ಕೊಡ್ಸಕ್ ಹೇಳ್ತೀನಿ ಬಿಡು. ಕೊಡ್ಸುತ್ತೀನಿ ಅಂತ ಅಲ್ವಾ, ಕೊಡ್ಸುತ್ತೀನಿ ಬಾ. ಡಿಸ್ಕೋ ಡಿಸ್ ನಡಿ ಅಲ್ಲಿ ಬಾ, ಅಲ್ಲಿ ದೇವಸ್ಥಾನ ಮುಂದೆ ಹೋಗಿ.
ಊಟ ಎಲ್ಲ ಮುಗೀತು. ದೇವಸ್ಥಾನದ ಮುಂದೆ ಸ್ವಲ್ಪ ಹೊತ್ತು ಸಮಯ ಕಳೆದು ನಂತರ ರೂಮ್ ಹುಡ್ಕೋದಕ್ಕೆ ಅಂತ ಬಂದ್ವಿ. ನಾವು ಮಾಡಿದ ಇಲ್ಲೇ ಮಿಸ್ಟೇಕು. ನಾವು ಬರ್ತಿದ್ದಂಗೆ ರೂಮ್ ಹುಡ್ಕೊಂಡು ಆಮೇಲೆ ನಂತರ ಊಟಕ್ಕೆ ಹೋಗಿ ದೇವಸ್ಥಾನದ ಮುಂದೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರೆ ಬಹುಶಃ ನಮಗೆ ರೂಮ್ ಸಿಗ್ತಿತ್ತೇನೋ. ಬಟ್ ಇಲ್ಲೆಲ್ಲ ಹುಡುಕಿ ಹುಡುಕಿ ಸಾಕಾಯ್ತು.
ಅಪ್ಪ ಬರ್ಬೇಕು.
ರೂಮಿಗಾಗಿ ಹುಡುಕಾಟ. ಯಾವ ರೂಮ್ ಖಾಲಿ ಇದೆ ಇಲ್ಲಿ? ಎಲ್ಲಿ?
ನನ್ನ ತಲೆ ಹೊಡ್ಸ್ಕೊಂತಿದ್ದೀನಿ ನಾನು.
ಪಾರ್ಕಿಂಗ್ ಇಲ್ಲ ಅಂದ್ರೆ ಕಾರಲ್ಲಿ ಲಾಕ್ ಮಾಡಲ್ಲ.
ಬಿಲ್ಡ್ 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 ಬಿಲ್ಡ್.
ವೈಶಾಲಿ ಅಣ್ಣ, ಇಲ್ಲಿ ಕೇಳೋಣ. ಇಲ್ಲಿ
ಕೇಳಪ್ಪ, ನಿಲ್ಸಿದ್ದೀನಿ.
ಇಲ್ಲಿ ಪಕ್ಕ ಸಿಗುತ್ತೆ ಅಂತ ಅನ್ಕೊಂಡಿದ್ದೇನೆ.
ಅಲ್ಲಿ ಕಾರ್ ಹೋಯ್ತು. ಅಲ್ಲ, ತಕ್ಕನಾಗ ಕೇಳ್ತೀನಿ.
ಭುವನ ಭುವನ ಮಂಗಣ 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 ಮಂಗಣ.
ಒಂಬತ್ತು ಗಂಟೆಯಿಂದ ಹುಡುಕ್ತಿರೋದಲ್ಲ ನಾವು ರೂಮು.
ಬಾಳೆಹಣ್ಣು.
ಹ್ಮ್ ಹತ್ತು ಗಂಟೆ ಟೈಮ್, ಹತ್ತು ಹತ್ತು.
ಅದ್ ನಾನು ಹೇಳಿದ್ದು.
ಒಂದು ಗಂಟೆಯಿಂದ ರೂಮ್ ಹುಡ್ಕಿದ್ರು ಎಲ್ಲೂ ಸಿಗಲಿಲ್ಲ. ಸುತ್ತಮುತ್ತ ಒಂದು ಎರಡು ಕಿಲೋಮೀಟ್ರ್ ಓಡಾಡಿದ್ವಿ, ಅಲ್ಲೂ ಕೂಡ ಎಲ್ಲೂ ರೂಮ್ ಸಿಕ್ಕಿಲ್ಲ. Because ಅಷ್ಟು ಜನ ಇದ್ದರು ಧರ್ಮಸ್ಥಳದಲ್ಲಿ. ಸೊ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಚಾಪೆ ತಗೊಂಡು ಮಲ್ಕೊಂಡ್ವಿ. ಇನ್ನು ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಮುಡಿ ತೆಗ್ಸೋದಕ್ಕೆ ಅಂತ ಹೋದರು. ಇನ್ನು ಅವರೆಲ್ಲ ಮುಡಿ ತೆಗೆಸ್ಕೊಂಡು ಬಂದಮೇಲೆ ನಂತರ ನೇತ್ರಾವತಿ ನದಿಗೆ ಹೋಗಿ ಅಲ್ಲೇ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಈಗ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ರಾತ್ರಿ ರೂಮ್ ಸಿಗಲಿಲ್ಲ ಅಂದಾಗಲೇ ಅಂದ್ಕೊಂಡ್ವಿ ಅಷ್ಟೊಂದು ಜನ ಇದ್ರು ಅಂತ. ಬಟ್ ಈಗ ನೋಡಬೇಕು ದರ್ಶನ ಎಷ್ಟೊತ್ತಿಗೆ ಆಗತ್ತೆ ಅನ್ನೋದು ಇನ್ನೂ ಗೊತ್ತಿಲ್ಲ.
ಬಿಡ ಬಿಡ.
ಬಾಂಡ್ಲಿ ಡಿಂಗ್ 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 ಮಾಡ್ಬೋದು ಅನ್ಸುತ್ತೆ.
Ding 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 ding.
Gokula ಹಬ್ಬ ಎದ್ದೋಗಿದ್ರೆ ಮಾಡಿಸ್ಕೊಂಡ ಅವನು.
ಇನ್ನು ದರ್ಶನಕ್ಕೆ ಅಂತ ಹೊರಟ್ವಿ. ಕ್ಯೂ ಅಲ್ಲಿ ನೋಡಿದ್ರೆ ಜನನೇ ಇರಲಿಲ್ಲ. ಎಲ್ಲಿಗೆ ಹೋದ್ರಪ್ಪ ಇಷ್ಟೊಂದು ಜನ? ರಾತ್ರಿ ಸಿಕ್ಕಾಪಟ್ಟೆ ಜನ ಇದ್ರು ಆ್ಯಂಡ್ ರೂಮ್ ಕೂಡ ಸಿಕ್ಕಿರ್ಲಿಲ್ವಲ್ಲ. ಇದ್ದಿದ್ದ ಜನ ಎಲ್ಲ ಎಲ್ಲ ಮಾಯ ಆದ್ರಪ್ಪ ಅಂತ ಅನ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ಹೋಗುವಾಗ ಗೊತ್ತಾಯ್ತು ಅಲ್ಲಿ ವೇಟಿಂಗ್ ಹಾಲಲ್ಲೇ ಒಂದು ಜನ ಎಲ್ಲ ಲಾಕ್ ಆಗಿದ್ರು ಅಂತ ಹೇಳ್ಬಿಟ್ಟು. ಮೂರು ವೇಟಿಂಗ್ ರೂಮ್ ಫುಲ್ ಜನ ಫಿಲಪ್ ಆಗಿದ್ರು. ಆ್ಯಂಡ್ ನಾವು ಹೋಗಿದ್ದು ನಾಲ್ಕನೇ ವೇಟಿಂಗ್ ರೂಮ್ಗೆ. ಅಲ್ಲಿ ಹೋಗಿ ನೋಡ್ತಿದ್ದಂಗೆ ಓ ಇಷ್ಟು ಜನ ಇದ್ದಾರೆ, ಇನ್ನು ದರ್ಶನ ಆಗೋದು ಎಷ್ಟೊತ್ತಾಗತ್ತೋ ಅಂತ ಅನ್ಕೊಂಡು ಹೋದ್ವಿ. ಎಷ್ಟೊತ್ತಾದ್ರೂ ದರ್ಶನ ಮಾಡ್ಕೊಂಡು ಬರಲೇಬೇಕು. ನಾವೇನೋ ವೆಯ್ಟ್ ಮಾಡ್ತಿದ್ವಿ, ಬಟ್ ಮಕ್ಕಳು ವೆಯ್ಟ್ ಮಾಡೋ ಸ್ಥಿತಿಲಿ ಇರಲಿಲ್ಲ. ಸೊ ವೇಟಿಂಗ್ ಹಾಲ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಲಾಸ್ಟ್ ಇಯರ್ ಅಲ್ಲ, ಅದ್ರ ಹಿಂದಿನ ವರ್ಷ ಬಂದಾಗ ವೇಟಿಂಗ್ ಹಾಲ್ ಎಲ್ಲ ಏನೂ ಇರಲಿಲ್ಲ. ಈ ವರ್ಷ ನೋಡಿ ತುಂಬ ಖುಷಿ ಆಯಿತು. ಅಲ್ಲಿ ವಾಶ್ರೂಮ್ಸ್ ಆಗಿರ್ಬೋದು, ಹಾಗೆ ಫೀಡ್ ಮಾಡಿಸೋದಕ್ಕೆ ಎಕ್ಸ್ಟ್ರಾ ರೂಮ್ ಆಗಿರ್ಬೋದು, ಮತ್ತು ಬೋರ್ ಆಗಬಾರ್ದು ಅಂತ ಟಿ ವಿ ಇದೆ, ಮತ್ತು ಸ್ನ್ಯಾಕ್ಸ್ ಎಲ್ಲ ತಗೊಳ್ಳೋದಕ್ಕೆ ಶಾಪ್ ಎಲ್ಲ ಇದೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎರಡು ಅವರ್ ನಾವು ವೆಯ್ಟ್ ಮಾಡಿದ್ವಿ. ಸೆವೆನ್ ತರ್ಟಿಗೆ ರೂಮ್ ಒಳಗೆ ಹೋಗಿದ್ದು, ನೈನ್ ತರ್ಟಿಗೆ ನಮಗೆ ದರ್ಶನಕ್ಕೆ ಅಂತ ಬಿಟ್ಟರು. ಬಟ್ ಎರಡು ಅವರ್ ವೆಯ್ಟ್ ಮಾಡಿಸಿದ್ದು ವೆಯ್ಟ್ ಮಾಡಿದ್ದು ನಮಗೆ ಆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬರೋಷ್ಟರಲ್ಲಿ ಹತ್ತೂವರೆ ಆಗಿತ್ತು. ಇನ್ನು ಅಲ್ಲಿಗೆ ಬಂದು ಸ್ವಲ್ಪ ದೇವಸ್ಥಾನದ ಆಚೆ ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಂಡು ಇನ್ನು ಪಕ್ಕದಲ್ಲಿರುವಂಥ ಪಾರ್ಕಿಗೆ ಹೋದ್ವಿ.
ಹಂಸವೇ ಹಂಸವೇ ಹಾಡು ಬಾ ಅಂತ. ಹಂಸ ಇಲ್ಲ ಇಲ್ಲಿ ನೋಡಲ್ಲ ಆಮೆ.
ಹ್ಮ್ ನೋಡಮ್ಮ.
ಇನ್ನು ಅಕ್ವೇರಿಯಂ ಅಲ್ಲಿ ಫಿಶಸ್ನೆಲ್ಲ ತೋರಿಸ್ಕೊಂಡು ಟಿಫನ್ ಮಾಡ್ಲಿಕ್ಕೆ ಹೊರಟ್ವಿ. ದೇವಸ್ಥಾನದಲ್ಲಿ ಇನ್ನ ಊಟ ಕೊಡೋದು ಲೇಟ್ ಅಲ್ವಾ, ಮತ್ತೆ ನಾವು ಇನ್ನ ಎರಡ್ ಮೂರ್ ಪ್ಲೇಸ್ ಕವರ್ ಮಾಡ್ಬೇಕಾಗಿರೋದ್ರಿಂದ ಟೈಮ್ ವೇಸ್ಟ್ ಆಗತ್ತೆ ಅಂತ ಹೇಳ್ಬಿಟ್ಟು ರಾತ್ರಿ ಹೆಂಗಿದ್ರು ದೇವಸ್ಥಾನದಲ್ಲಿ ಪ್ರಸಾದ ಸಿಕ್ಕಿತ್ತು ಅಂತ ಹೇಳಿ ಟಿಫನ್ಗೆ ಹೋಟೆಲ್ಗೆ ಹೋದ್ವಿ. ಇನ್ನ ಟಿಫನ್ ಎಲ್ಲ ಮುಗಿಸ್ಕೊಂಡು ನಂತರ ನಾವು ಹೊರಟಿದ್ದು southadka ganapathi ದೇವಸ್ಥಾನಕ್ಕೆ. ಇಲ್ಲೂ ಕೂಡ ಅಷ್ಟೇ ಕ್ರೌಡ್ ಇತ್ತು, ಗಾಡಿ ಪಾರ್ಕ್ ಮಾಡೋಕ್ಕೂ ಕೂಡ ಜಾಗ ಇರಲಿಲ್ಲ. ಇಲ್ಲೊಂದ್ ಕಡೆ ಗಾಡಿ ಪಾರ್ಕ್ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ. ನಾವು ಹೊರ ಹೋದಾಗ ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮ್ಗೆ ಹೋದ್ವಿ. ಇನ್ನು ಇದಕ್ಕೆ ಸೌತಡ್ಕ ಅಂತ ಹೆಸರು ಹೇಗೆ ಬಂದಿದ್ದು ಅಂದ್ರೆ, ಇಲ್ಲಿ ಸೌತೆಕಾಯಿ ಬೆಳೀತಿರುವಂತ ಬೈಲ ಬೈಲ್ನಲ್ಲಿ ಗಣಪತಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿರ್ತಾರಂತೆ. ಹಾಗಾಗಿ ಇದಕ್ಕೆ southadka ganapathi ದೇವಸ್ಥಾನ ಅಂತ ಕರೀತಾರೆ. ಹಾಗೆ ಇಲ್ಲಿನ ವಿಶೇಷ ಏನು ಅಂತಂದ್ರೆ, ಆ ಭಕ್ತಾದಿಗಳು ಗಂಟೆಯನ್ನ ಕಟ್ಬಿಟ್ಟು ಹರಕೆಯನ್ನ ಕಟ್ಕೊಳ್ತಾರೆ, ಅಥವಾ ಹರಕೆ ತೀರಿದ್ಮೇಲೆ ಗಂಟೆಯನ್ನ ತಂದು ಇಲ್ಲಿಗೆ ಹರಕೆ ರೂಪದಲ್ಲಿ ಸಲ್ಲಿಸ್ತಾರಂತೆ. ಸೊ ಹಾಗಾಗಿ ಇದಕ್ಕೆ ಗಂಟೆ ಗಣೇಶ ಅಂತಾನೆ ಕೂಡ ಕರೀತಾರೆ.
ಹ್ಮ್, ಅರ್ಕೆ ಕಟ್ಟಿದ್ರು. ಬನ್ರಿ ಅಲ್ಲಿ ಹೋಗೋಣ. ಇರ್ರಿ, ನಾವು ನೋಡೋದ್ ಬೇಕಲ್ವಾ?
ಮತ್ತೆ ಅಲ್ಲಿ ದರ್ಶನ ಮುಗಿಸ್ಕೊಂಡ್ಮೇಲೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಇನ್ನು ಇಲ್ಲಿಗೆ ಬಂದ್ಮೇಲೆ ಮಟ್ಕ ಸೋಡಾ ಕುಡಿದೆ ಹೋಗೋಕ್ಕಾಗತ್ತಾ, ಹಾಗಾಗಿ ಮಟ್ಕ ಸೋಡಾ ಕುಡಿಯೋಣ ಅಂತೇಳಿ ಹೋದ್ವಿ. ಆ್ಯಂಡ್ ಹಾಗೆ ಇದೇ ಫಸ್ಟ್ ಟೈಮ್ ಮಟ್ಕ ಸೋಡಾನ ಕುಡಿತಾ ಇರೋದು. ನೋಡೋಣ ಇದು ಹೇಗಿದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ.
ಪುನರ್ಪುಳಿ ಕುಕುಮ್. ಪುನರ್ಪುಳಿ ಅಂದ್ರೆ ಹಣ್ಣು ಅಲ್ವಾ? ಅದು ಈ ಸೈಡ್ ಸಿಗೋದು ಅಲ್ಲ, ಮಂಗಳೂರು ಸೈಡ್.
ಕಾಡಲ್ಲಿ ಸಿಗತ್ತೆ ಸರ್.
ಮಕ್ಕಳು ಕುಡಿಯೋದು ಯಾವ್ದು ಕುಡಿಬೋದು? ಹುಡುಗು.
ಸ್ವೀಟ್ ಅಂಡ್ ಸಾಲ್ಟ್ ಕುಡಿಬೋದು ಮೇಡಮ್.
ಹೌದಾ?
ನಿಂಗೆ ಯಾವ್ದು ಬೇಕು? ನೀನ್ ಫಸ್ಟ್ ಕುಡಿಯಪ್ಪ, ಒದೆ ತಿನ್ನ.
ಮಕ್ಕಳು ಕುಡಿಯೋದ ಕೋಕಂ ಸೋಡಲ್ಲ. ಹಾ,
ಕೊಡಲ್ಲ.
ಕುಡಿತಾರೆ ಬರುತ್ತೆ ಅಷ್ಟೊತ್ತಿಲ್ಲ.
ಅದ್ ಕೊಡ್ರಿ.
ಪ್ಲಾಸ್ಟಿಕ್ ಕೊಡ್ಲ?
ಇನ್ನು ಸೋಡಾ ಕುಡಿದ್ವಿ. ಅಲ್ಲಿ ಹಿಂದೆನೆ ಒಂದು ಹಳ್ಳ ಹರಿತಾ ಇತ್ತು, ಅದು ನೋಡೋಕ್ಕೆ ಅಂತ ಹೋದ್ವಿ. ಫಸ್ಟು ನಮ್ಮ ಅಕ್ಕ ಮಕ್ಕಳೆಲ್ಲ ಹೋಗಿದ್ರು. ನಂತರ ನಾನು ಸೋಡಾ ಕುಡಿದ್ಬಿಟ್ಟು ಪಾಪುನ ಅಲ್ಲೇ ಬಿಟ್ಟು ಹೊರಟೆ. ಬಟ್ ಅಲ್ಲಿ ತುಂಬ ಚೆನ್ನಾಗಿತ್ತು ವಾತಾವರಣ, ಫುಲ್ ಎಲ್ಲ ಹಸಿರು, ಮಧ್ಯದಲ್ಲಿ ಈ ಥರ ತೊರೆ ಹರಿತಾ ಇದ್ದಿದ್ದು ಏನೋ ಒಂಥರ ಖುಷಿ ಕೊಡ್ತಾಯಿತ್ತು. ನಾವೇನು ಆಟ ಆಡೋಕೆ ಹೋಗಿಲ್ಲ, ಮಕ್ಕಳು ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರು. ನಂತರ ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ.
ಆಳನೇ ಇಲ್ಲ, ಎಷ್ಟು ಚಿಕ್ಕ ಐತೆ.
ಅದು ತೊರೆ ಹಳ್ಳ.
ಹಾಗೆ ನಾವು ಯಾವಾಗ ಬಂದ್ರೂ ಕೂಡ ಧರ್ಮಸ್ಥಳದಲ್ಲಿ ಕೊಬ್ಬರಿ ಎಣ್ಣೆ ಮತ್ತು ಜೇನುತುಪ್ಪನ ಮಿಸ್ ಮಾಡದೆ ತಗೊಂಡು ಹೋಗ್ತೀನಿ. ಸೊ ಅದಕ್ಕೋಸ್ಕರನೇ ಈಗ ಅವ್ರು ಹೋಗಿದ್ದಾರೆ ನಮ್ಮ ಮನೆಯವರು, ಭಾವ ಇಬ್ರು ತಗೊಂಡ್ಬರೋಣ.
ಇದೆ ಸೂರ್ಯನ ದೇವಸ್ಥಾನ.
ಇದ
ಅಲ್ಲ, ಇದಲ್ಲ, ಇದಲ್ಲ.
ಹೋಗ್ಬೇಕು ಬಾರ, ಇನ್ನು ಎರಡು ಮೂರು ಕಿಲೋಮೀಟ್ರು.
ದೊಡ್ಡದ ಎಲ್ಲ ಕಾಡ್ ಪರಿವಾಳ ಇದ್ಬಿಟ್ಟು.
ಅವೇನ್ ಕೈ ಸಿಗ್ತಾವ ಕಾಡ್ ಪರಿವಾಳ ಅಲ್ಲೇನಕ್ಕ?
ನೋಡ, ನವಿಲ್ ನವಿಲ್ ಕೂಗ್ತಾ ಇದ್ದಾವ.
ನಾಗರಾವ್.
ನಾಗಬನ ಎಲ್ಲಿರೋದು?
ನಾನು ಹೇಳಿ ನಾಗರಾವ್.
ಚೆನ್ನಾಯ್ತಲ್ಲ ಇದು, ಪಾರ್ಕ್ ತರ.
ಚಪ್ಪಾಳಿಗಳನ್ನು ಅಲ್ಲೇ ಬಿಡಿ.
ನಾವ್ ಹಾಕೊಂಬಂದಿಲ್ವಲ್ಲ. ಇದು ಕಲ್ಯಾಣಿನಾ? ಹ್ಮ್.
ಸೊ ನಾವು ಕೂಡ ಇದೇ ಮೊದಲನೇ ಬಾರಿಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದು. ನಾನು ಇಷ್ಟು ವರ್ಷ ಸೂರ್ಯ ದೇವಸ್ಥಾನ ಸೂರ್ಯ ದೇವಸ್ಥಾನ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲಿರುವಂಥದ್ದು ಸದಾಶಿವರುದ್ರ ದೇವಸ್ಥಾನ. ಆ ಪ್ರದೇಶದ ಹೆಸರು ಸೂರ್ಯ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ಮೇಲೆ ನಮಗೂ ಕೂಡ ಅದ್ರ ಬಗ್ಗೆ ಅರಿವಾಗಿದ್ದು. ಇನ್ನ ನಾವು ಬಂದಾಗ ದೇವಸ್ಥಾನ ಕ್ಲೋಸ್ ಆಗಿತ್ತು, ಹಾಗಾಗಿ ಇಲ್ಲಿ ಹರಕೆ ಬಾನದ ಹತ್ರ ಹೊರಟ್ವಿ. ಇಲ್ಲಿ ಸಾಕಷ್ಟು ಜನ ಆ ಕಡೆಯಿಂದ ಬರ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಕೂಡ ಅಷ್ಟೇ, ತುಂಬಾ ವಿಶಾಲವಾಗಿರುವಂತ ಜಾಗದಲ್ಲಿ ಇದೆ. ಎಷ್ಟು ಚೆನ್ನಾಗಿತ್ತು ಪ್ಲೇಸ್ ಅಂತಂದ್ರೆ, ಬನ್ನಿ ಮುಂದೆ ನಿಮ್ಗೆ ತೋರಿಸ್ತೀನಿ.
ಇದೇ ಕಲ್ಯಾಣಿನಾ? ಏ ಬ್ಲೂ ಕಲರ್ ಐತ್ ನೋಡು ನೀರು.
ಹ್ಮ್
ಅಬ್ಬೋ ಅಲ್ಲ, ವಾ,
ಕನ್ನಡದಲ್ಲಿ ಇದೆ.
ಅದ್ರೊಳಗೊಂದ್ ಕಲ್ಯಾಣಿನಾ ರೀ?
ಹ್ಮ್
ಏ ಅದ್ ಮಂಟಪ ತರ ಕಣೆ ನೋಡು, ಬ್ಲೂ ಕಲರ್ ಏನಕ್ಕಿರೋದ್ ನೀರಿದು?
ಮಂಟಪನೇ ಅದು. ಅಲ್ಲಿ ಪೂಜೆ ಮಾಡ್ತಾರೆ. ಇಲ್ಲೆಲ್ಲ ನೀರು ಹಂಗೆ ಬರೋದು ಇಲ್ಲಿ.
ಅದು ಏನೇನೋ ಒಂದು ಹಿಸ್ಟ್ರಿ ಇರುತ್ತೆ ಇಲ್ಲ ಮಣ್ಗಾಗ.
ಇಲ್ಲಿ ನೋಡಿ ಇಲ್ಲಿ.
ಈಗ ತಲೆ
ಕಣ್ಣು ಈ ಕಣ್ಣು ಕಾಣ್ತ.
ಆಮೆ ಅಲ್ಲಿ ಐತ್ ನೋಡ್ ಅಲ್ಲಿ. ಉಯ್ ರೀ, ಮಂಗಣಗಳಿದಾವ್ ಬರ್ರಿ.
ಗೋಕುಲರಲ್ಲಿ
ಅವ್ರು ಹೋದ್ರು.
ಇದು ನಾವು ಹೋಗ್ಬೇಕಾಯ್ತು.
ನೀನ್ ನೋಡಿಲ್ವ ರೀ ಇಲ್ಲೆಲ್ಲ?
ಯಾಕೆ ನೋಡಿಲ್ಲ?
ಇದೇ ಕಣೆ ಇಲ್ಲೇ ಹರಕೆ ತೀರ್ಸೋದು.
ಇನ್ನು ನಾವು ಕೂಡ ಅಲ್ಲಿ ಹರಕೆ ಬನದ ಹತ್ರ ಹೋದ್ವಿ. ಅಲ್ಲಿ ವಿಡಿಯೋಸ್ ಏನು ಮಾಡ್ಕೊಳ್ಳೋಂತ ಬೋರ್ಡ್ ಹಾಕಿದ್ರು. ಸೊ ಹಾಗಾಗಿ ವಿಡಿಯೋಸ್ ಏನು ಮಾಡ್ಕೊಳಕ್ ಹೋಗಿಲ್ಲ. ಅಲ್ಲಿ ನಮ್ದೇನು ಬೇಡಿಕೆ ಇತ್ತು ಅದನ್ನ ಅರ್ಪಿಸ್ ಅರ್ ಅರ್ಸ್ಕೊಂಡು ಬಂದ್ವಿ. ಇಲ್ಲಿ ಬಂದು ನೋಡ್ರೆ ಕೋಳಿ, ಕಾಡು ಕೋಳಿ ಅಂತ ಅನ್ಸುತ್ತೆ, ಅದನ್ನೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಅಲ್ಲೇ ಕುತ್ಕೊಂಡ್ವಿ. ಆ್ಯಂಡ್ ಹಾಗೆ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ನಾವೇನೇ ಹರಕೆ ಮಾಡ್ಕೊಂಡ್ರು ಕೂಡ ಅದು ತೀರ್ಸೋದು ಕೂಡ ಅಷ್ಟೇ ಸುಲಭ. ಅದೇ ಇಲ್ಲಿ ವಿಶೇಷ ಅಂತಲೇ ಹೇಳ್ಬೋದು. ನಾವ್ ಏನೇ ಹರಕೆ ಮಾಡ್ಕೊಂಡ್ರು ಕೂಡ ಅದನ್ನ ತೀರ್ಸೋದು ಮಣ್ಣಿನ ಗೊಂಬೆ ರೂಪದಲ್ಲಿ. ಈಗ ನಾವು ವೆಹಿಕಲ್ಸ್ ತಗೋಬೇಕು ಅಂತ ಹರಕೆ ಮಾಡ್ಕೊಂಡಿರ್ತೀವಿ, ನಮ್ಮ ಬೇಡಿಕೆ ಈಡೇರ್ತು ಅಂದ್ರೆ ಮಣ್ಣಿನಲ್ಲೇ ವೆಹಿಕಲ್, ಕಾರಿಂದು ಗೊಂಬೆ ಮಾಡ್ತಾರೆ ಅಥವಾ ಬೈಕಿಂದು, ಈ ರೀತಿ ಗೊಂಬೆ ಮಾಡಿ ಅದನ್ನ ತಗೊಂಡೋಗಿ ಅಲ್ಲಿ ಇಟ್ಟು ಪೂಜೆ ಮಾಡ್ಕೊಂಡು ಬರುವಂಥದ್ದು. ಅದನ್ನು ಕೂಡ ಅಲ್ಲೇ ಇರುವಂಥ ಅಂಗಡಿಗಳಲ್ಲೇ ಮಾಡಿಕೊಡ್ತಾರೆ. ಅದನ್ನ ತಗೊಂಡೋಗಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ನಂತರ ಹರಕೆ ಬನದ ಹತ್ರ ಸಲ್ಲಿಸಿ ಬರೋದಂತೆ. ಇನ್ನು ಮಧ್ಯಾಹ್ನದ ಊಟ ಕೂಡ ಅಲ್ಲೇ ಮುಗಿಸ್ಕೊಂಡು ಮಕ್ಳಿಗೆ ಏನೇನು ಬೇಕೋ ಅದನ್ನೆಲ್ಲ ತಗೊಂಡು ನಾವು ಕೂಡ ಹೊರಟ್ವಿ.
ಇಷ್ಟುದ್ದ ಕೊಡೋದು ಐವತ್ತು ರೂಪಾಯಿ ಹೆಂಗ್ ಕಾಣೋದಪ್ಪ ಇದು?
ಇಲ್ಲಿಗೆ ನಮ್ಮ ಟ್ರಿಪ್ ಮುಕ್ತಾಯ ಆಯ್ತು.
ಮನೆಗೆ ಹೋಗ್ತಿದೀವಿ.
ಈಗ ನಮ್ಮ ಪಯಣ ಯಾವ ಕಡೆ?
ನಮ್ಮ ಊರಿಗೆ.
ಬಾಣಾವರದ ಕಡೆ.
ಆಯ್ತದ ಗೋಕುಲ್.
ಇದು ಊರಿಗೆ ಕಣವನಪ್ಪ.
ಇಟ್ಟಿದ್ದು.
ನಾವು ಹೊರಟಿದ್ದು ಸಂಜೆ ಅಲ್ವಾ, ಈ ವೆದರ್ಗೆ ಜೋಳ ತಿನ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಗಾಡಿ ಸೈಡಿಗೆ ನಿಲ್ಲಿಸಿ ಜೋಳ ತರ ಕೇಳಿದ್ವಿ. ಅವ್ರು ಇಬ್ರು ಹೋಗ್ರಿ ಅಂದ್ರೆ ನಾಲ್ಕು ಜನ ಹೋಗಿದ್ರು. ಹೋಗಿ ತಗೊಂಡ್ ಬಂದ್ರು ಕೂಡ. ಅದನ್ನ ಎಲ್ಲ ತಿನ್ಕೊಂಡು ಸಾಂಗ್ ಎಲ್ಲ ಹಾಕೊಂಡು ಸಖತ್ ಎಂಜಾಯ್ ಮಾಡ್ಕೊಳ್ತಾ ಬಂದ್ವಿ. ಸುಮಾರು ವರ್ಷ ಆಗಿತ್ತು ಈ ರೀತಿ ನಾವೆಲ್ಲರೂ ಹೋಗಿ. ಇವತ್ತು ಹೋಗಿದ್ದೇನೋ ಒಂಥರ ಮನ್ಸಿಗೆ ಖುಷಿ ಅಂತ, ಹಂಗೆ ಮಕ್ಕಳು ಖುಷಿ ನೋಡೋಕ್ಕೆ ಒಂಥರ ಇನ್ನೂ ಖುಷಿ ಆಗೋಯ್ತು. ಅವರಿಗೆ ದಸರಾ ಹಾಲಿಡೇಸಲ್ಲೂ ಎಲ್ಲೂ ಕರ್ಕೊಂಡು ಹೋಗಿರ್ಲಿಲ್ವಲ್ಲ, ಸೊ ಹಾಗಾಗಿ ಈ ಟ್ರಿಪ್.
ಏನ್ ಮಾಡ್ತಿದ್ಯವ್ವ ಬಂಗಾರಿ? ಹಾ, ಏನ್ ಮಾಡ್ತಿದ್ದೀರ ದೊಡ್ಡಮ್ಮನ ಹತ್ರ ಸೈಲೆಂಟಾಗಿ ಕುತ್ಕಂಡು?
ಎಲ್ಲೂ ನೀರೇ ಇಲ್ಲ, ಎಲ್ಲೂ ನೀರೇ ಇಲ್ಲ, ಹಿಂದೆನೆ ಹೋಯ್ತು ನೀರು.
ಅಯ್ಯಪ್ಪ, ಓ ಮಾಡ್ತಾ ಇದೀರಿ? ಓ ಓ ಓ ಓ
ಅದೆಲ್ಲ ಸ್ನಾನ ಮಾಡ್ತಾರ ನಮಗೆ.
ಆಯ್ತಾ?
ಹ್ಮ್ ಹ್ಮ್
ಎಲ್ಲ
ಮಾರ್ನಿಂಗ್ ಎಲ್ಲ ಬರಕ್ಕಾಗಲ್ಲ ಬಿಡು ಇಲ್ಲಿ.
ಬಾ, ತೋರಿಸ್ತೀನಿ ಕಣ ಬಾಳೆ ಗಿಡ ಇಲ್ಲಿ.
ಅಣ್ಣಪ್ಪ ಸೂಪರ್.
ಬಾಯ್ ಬಾಯ್.
ನಾವು ವಸತಿ ಬಂದಾಗ ಇಲ್ಲೆಲ್ಲ ನಿಂತ್ಕೊಂಡಿದ್ವಿ ಆಟೋ ತರ.
ಧರ್ಮಸ್ಥಳಕ್ಕೆ ಹೋಗ್ತಿದೀವಿ ಅಂದ್ರೇನೆ ಚಾರ್ಮಾಡಿ ಘಾಟಿಯಿಂದ ಹೋಗೋದೇ ಒಂಥರ ಖುಷಿ. ಏಕೆಂದ್ರೆ ಆ ಪ್ರಕೃತಿ ಸೌಂದರ್ಯ ನಮ್ಗೆ ಎಷ್ಟು ದುಡ್ಡು ಕೊಟ್ರು ಕೂಡ ಸಿಗೋದಿಲ್ಲ. ನಾವು ಬರ್ತಾ ಮಿಸ್ ಮಾಡ್ಕೊಂಡಿದ್ದಂತಹ ಈ ಪ್ರಕೃತಿ ಸೌಂದರ್ಯವನ್ನ ಹೋಗುವಾಗ ಎಂಜಾಯ್ ಮಾಡ್ಕೊತಾ ಹೋದ್ವಿ. ಮನ್ಸಿಗೇನೋ ಒಂಥರ ಪ್ರಶಾಂತತೆ, ನೆಮ್ಮದಿ ಅಂತ ಅನ್ನಿಸ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.